ನೋಡ್ಲೆ, ಬೀದ್ಯಾಗ ಅಂದ್ರೆ ಕಂತ್ರಿ ನಾಯಿ ಹೋಗ್ತಿರ್ತೈತ್ಲ, ಅದನ್ನ ಕರೆದು ಬೇಕಾದ್ರೆ ಬಿರಿಯಾನಿ ಹಾಕನ. ಆದ್ರೆ ನಿನಗೆ 50 ರೂಪಾಯಿ ಐಸ್ ಕ್ರೀಮ್ ಅಲ್ಲೂ ಭಾಳ ದೊಡ್ಡದಾಯ್ತದ. ಅಷ್ಟೆಲ್ಲ ಕೊಡ್ಸೋದ ಅಲ್ಲ, ಬಿಟ್ಟ ಬಿಡ್ನಿ ಅದನ್ನ ಕನ್ಸ ಬಿಟ್ಬಿಡ. 50 ಪೈಸಾ ಪೆಪ್ಪರ್ಮೆಂಟ್ ಇರ್ತೈತ್ಲೆ, ಯಾವ್ದು ಹೇಳ, ನಿಂಬೆ ಹುಳಿ ಪೆಪ್ಪರ್ಮೆಂಟು, ಅದನ್ನ ಸಹಿತ ಕೊಡ್ಸಲ್ಲ ನಿನಗೆ.
ಹಾ ಹಾ.
ನಾವು ನೀ ಎಂಥವಲ್ಲ ನಂಗೆ ಗೊತ್ತಿಲ್ಲ. ಏಯ್, ನಾನು ನಿನಗೇನು ಕೊಡ್ಸಲ್ಲ, ನೀ ಅದ್ರ ಆಸೆ ಬಿಟ್ಬಿಡ. ನೀನವನ.
ಓಹೋ ಅಂಕಲು, ಎಷ್ಟು ತಿಂಡಿ ಇರ್ಬೇಕು ನಿನಗ. ಅಲ್ಲ, ಬೀದಿಗೆ ಹೋಗೋಣ ಈಗ ಬಿರಿಯಾನಿ ಹಾಕ್ತೀಯ ಅಂತ. ನನಗ 50 ರೂಪಾಯಿ ಐಸ್ ಕ್ರೀಮ್, 50 ರೂಪಾಯಿ ಬಿಡು, 50 ಪೈಸದು ಪೆಪ್ಪರ್ಮೆಂಟು ಕೊಡ್ಸಂಗಿಲ್ಲ ಅಂತ. ಆಹಾ ಹಾ. ಏಯ್, ನಾ ಯಾರಂತ ಗೊತ್ತಿಲ್ಲಪ್ಪ ನಿನಗ. ನಾ ಯಾರಂತ ಗೊತ್ತಾದ್ನಂದ್ರ 50 ರೂಪಾಯಿ ಐಸ್ ಕ್ರೀಮ್ ಅಲ್ಲ ಬಿಡು, 50 ಪೈಸಾ ಪೆಪ್ಪರ್ಮೆಂಟು ಅಲ್ಲ, ಕೇಳದ್ನಲ್ಲ ಐಸ್ ಕ್ರೀಮ, ಅದ್ರ ಫ್ಯಾಕ್ಟ್ರಿನೇ ತಂದಿಡ್ತೀನಿ ನನಗ. ಅಲ್ಲ, ಮುಂಜಾನೆ ಆಫೀಸ್ಗೆ ಹೋಗ್ತೀವಿ ಅಂತ ಕೇಳಿದ್ರ ಹೆಂಡಂತ್ರ ಮನೆಗೆ ಹೋಗ್ತಾನಂತ. ಅದ ಬಾ ನಿನಗ. ಆಂಟಿ, ಓಹೋ, ಆಂಟಿ ಟಿವಿ ನೋಡ್ಲಿತ್ತಾರ, ಒಳ್ಳೆ ಮೂಡ್ ಒಳಗಿದಾರ, ರೋಡ್ ಫುಲ್ ಕ್ಲಿಯರ್ ಅದ. ಇಂಥ ಟೈಮ್ ಒಳಗೆ ಹೋಗಿ ಆಂಟಿಗೆ ಫಿಟ್ಟಿಂಗ್ ಇಟ್ರ ನಾ ಹೇಳೋದೆಲ್ಲ ನಂಬ್ತಾರ. ಅಂಕಲ್, ಈಗ ಅದ ನನ್ನ ಆಟ, ನಿಮ್ಗದ ಈಗ. ಆಂಟಿ,
ಓ ಏನಪ್ಪ ಆನಂದ, ಬಾ ಒಳಗ. ಹೊರಗ್ ಬಿಸಿಲದನೋ, ಬಾ ಒಳಗ.
ನೀವು ಕರ್ದಿಲ್ಲ ಅಂದ್ರೂ ಬರ್ತೀನಿ ಆಂಟಿ.
ಏನೋ ಆನಂದ, ಯಾವತ್ತೂ ಬರ್ಲಾರ್ದ ಇವತ್ ನಮ್ಮ ಮನಿಗ್ ಬಂದ್ಬಿಟ್ಟಿ.
ಯಾವತ್ತೂ ಬರ್ತಿದ್ದೆ, ಅಂಕಲ್ಲೇ ಬ್ರೌಡರಾಗಿದ್ರು. ಏನಿಲ್ಲ ಆಂಟಿ, ಅದು ಹೊರಗ ಬಹಳ ಬಿಸ್ಲದಲ್ಲ, ನಿಂದಿರ್ಲಿಕ್ಕೆ ಆಗಲ್ತಾಗಿತ್ತು, ಹೊಟ್ಟಾಗ ಹುರ್ಲಿತ್ತಿತ್ತು.
ಹೌದಪ್ಪ,
ಅದಕ್ಕೆ ನಿಮ್ ಮನ್ಯಾಗ ಐಸ್ ಕ್ರೀಮ್ ಜ್ಯೂಸ್ ಅನ್ನೋದು ಇಟ್ಟೇ ಇರ್ತೀವಲ್ಲ, ಅದಕ್ಕೆ ತಿನ್ನು ಕುಡಿನ ಅಂತ ಬಂದೆ. ಕೊಡ್ತೀರ ಇಲ್ಲೋ?
ಅದಕ್ಕೆ ನಾವು ಮಾರಾಯ ಕೊಡ್ತೀನಿ ಇರು, ನೀ ಕೇಳೋದ್ ಹೆಚ್ಚು ಕೊಡೋದ್ ಹೆಚ್ಚು, ತರ್ತೀನಿ ಕೊಡು.
ಹಾ, ಕೊಡ್ರಿ ಆಂಟಿ. ಲಘು ತೊಗೊಂಬರ್ರಿ, ಲಘು ತೊಗೊಂಬರ್ರಿ ಆಂಟಿ. ಹೊಟ್ಯಾಗ ಉರಿದನ್ ತಣ್ಣು ಮಾಡಿ ಅವ್ರಿನ ನಿಮ್ಮ ಮೇಲೆ ಹಾಕ್ತೀನಿ.
ತಗೊಳಪ್ಪ ಆನಂದ, ಕುಡಿ.
ಹಾ, ಕೊಡ್ರಿ ಆಂಟಿ.
ಈಗ ನೋಡ್ರಿ ಆಂಟಿ, ಹೊಟ್ಟಿಗ ಜೀವಕ್ಕ ಎಲ್ಲದಕ್ಕೂ ತಣ್ಣಗಾಯ್ತು.
ಹ್ಞೂನಪ್ಪ, ಬಿಸಿಲು ಭಾಳ ಅಲ್ಲ ಹೊರಗ.
ಅಲ್ರಿ ಆಂಟಿ, ನೀವ್ ಎಷ್ಟು ಚಲೋ ಇದೀರಿ. ನಾ ಬರೀ ಒಂದ್ ಗ್ಲಾಸ್ ಜ್ಯೂಸ್ ಕೇಳಿದಕ್ಕ ಹೋಗ್ ಪಟ್ ಅಂತ ತಗೊಂಡ್ ಕೊಟ್ರಿ.
ಅಯ್ಯೋ, ಅದೇನೋ ಮಾರಾಯ ಒಂದ್ ಜ್ಯೂಸ್.
ನಿಮಗ್ ಹಿಂಗ ಆಗಬಾರ್ದಾಗಿತ್ತು ಆಂಟಿ.
ಯಾಕೋ, ನನಗೇನಾಯ್ತು?
ನೀವು ಇಷ್ಟು ಚಲೋ ಇದೀರಿ, ನಿಮಗ್ ಹಿಂಗ ಆಗಬಾರ್ದಾಗಿತ್ತು ಆಂಟಿ, ನಿಮಗ್ ಹಿಂಗ ಆಗಬಾರ್ದಾಗಿತ್ತು.
ಯಾಕಪ್ಪ, ಏನಾಯ್ತು?
ಅದ್ ಯಾವ ಬಾಯ್ಲೆ ಹೇಳ್ರಿ ಆಂಟಿ, ನೆನೆಸ್ಕೊಂಡ್ರೆ ಕಣ್ಣಾಗೆಲ್ಲ ನೀರ್ ಬರ್ತಾವ. ನೀವ್ ಇಷ್ಟು ಚಲೋ ಇದೀರಿ, ಹೇಳಲಿಕ್ಕೆ ಆಗೋಲ್ತ ಆಂಟಿ ನನಗ. ಅದು ಹೆಂಗ್ ಹೇಳಿ ಅಂತಾನೆ ಅರ್ಥ ಆಗೋಲ್ತ ನನಗ. ನಿಮಗ್ ಹಿಂಗ ಆಗ್ಬಾರ್ದಾಗಿತ್ತು ಆಂಟಿ, ನಿಮಗ್ ಹಿಂಗ ಆಗ್ಬಾರ್ದಾಗಿತ್ತು.
ಏನೇನೋ ಹೇಳಕತ್ತಿಲ್ಲ, ಏನಾಯ್ತು?
ಆದ್ರೂ ನಿಮಗ ಅಂಕಲ್ ಹಿಂಗ್ ಮಾಡ್ಬಾರ್ದಾಗಿತ್ರಿ.
ಯಾವ ಅಂಕಲು?
ಏ ನಿಮ್ಮ ಗಂಡ್ರಿ.
ನನ್ ಗಂಡ? ಅವ್ರೇನ್ ಮಾಡ್ಯಾರೋ ನಿನಗ?
ನನಗಲ್ರಿ, ನಿಮ್ಗ್ ಹಿಂಗ್ ಮಾಡಬಾರ್ದಾಗಿತ್ತು ಅಂತ ಹೇಳಿತಿನ.
ನನಗೇನ್ ಮಾಡ್ಯಾರ ಅವರು?
ಏನ್ ಮಾಡಿಲ್ಲ ಅಂತ ಕೇಳ್ರಿ, ಎಲ್ಲಾ ಮಾಡ್ ಮುಗಿಸ್ಬಿಟ್ಟಾರ. ನಿಮ್ ಮನಿ ಸರ್ವನಾಶ ಮಾಡ್ಬಿಟ್ಟಾರ, ಎಲ್ಲಾ ಮುಗೀತು. ಆ ಆಂಟಿ ಸೀರಿಯಸ್ ಆಗ್ಯಾರ. ಹೀಗೆ ಎಲ್ಲ ಹೇಳ್ಬಿಡ್ಬೇಕು, ಕಬ್ಬಣ ಕಾದಾಗೆ ಹೊಡೆದ್ ಬಿಡ್ಬೇಕು, ಅವಾಗೆ ಬೆಂಡಾಗ್ತದ. ಆಹಾ ಅಂಕಲು, ಅದ ನಿಮ್ಗೀಗ ನನ್ನ ಆಟ.
ಏನ್ ಮಾಡ್ಯಾರೋ ಅಂತದು? ನೀ ಏನ್ ಹೇಳಿಕತ್ತೀನಿ?
ಆಂಟಿ ಅದೇನೋ ಹೇಳ್ತಾರಲ್ಲ, ಆಂಟಿ ಮನ್ಯಾಗ, ಅಂಕಲ್ ಆಫೀಸ್ನಾಗ, ಆಫೀಸ್ ಮುಗದ್ಮೇಲೆ ಅಂಕಲ್ ಇನ್ನೊಬ್ಬಕ್ಕಿ ಮನ್ಯಾಗ.
ಯಾರ ಮನ್ಯಾಗ?
ಅದ್ ನನಗೇನ್ ಗೊತ್ತಾ ಆಂಟಿ, ಅಂಕಲ್ಗೆ ಕೇಳ್ರಿ.
ಇಲ್ಲ, ಅವ್ರೇನ್ ಹಂಗ ಮಾಡಂಗಿಲ್ಲ.
ಆಂಟಿ ನೀವು ಭಾಳ ದಡ್ಡಿದ್ದೀರ ಆಂಟಿ, ಅಂಕಲ್ ಭಾಳ ಚಾಲು ಅದಾರ. ಎಲ್ಲಾ ಮಾಡಿ ಏನು ಮಾಡೇ ಇಲ್ಲ ಅನ್ನೋರ್ಗತ್ಲೆ ನಿಮ್ಮನ್ನ ನಂಬ್ಸಾರ. ಅದನ್ ಹೋಗಿ ನೀವು ನಂಬಿರಿ.
ಏನ್ ಮಾಡ್ತಾರೋ?
ನಾಳೆ ನೀವು ಬೇಕಾದ್ರೆ ವಿಡಿಯೋ ಮಾಡ್ಕೊಂಡ್ ಬಂದು ತೋರಿಸ್ತೀನಿ, ಅವಾಗ ನಿಮ್ಗೆ ಗೊತ್ತಾಗ್ತದ. ಅಯ್ಯ, ನಾಳೆ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಎಲ್ಲ ಗೊತ್ತಾಗ್ತದ. ಆಂಟಿ, ಅಂಕಲ್ ಬಾಜುಕಿನ್ ರೋಡ್ ತನಕ ಯಾವ್ದೋ ಹುಡ್ಗಿ ಕರ್ಕೊಂಡ್ ಬರ್ತಾರ್ರಿ.
ಹಾ,
ಕರ್ಕೊಂಬಂದ್ಬಿಟ್ಟು ರೋಡ್ನಾಗ ಏನೇನೋ ಮಾಡ್ತಾರ್ರಿ. ಥೂ, ಅಸಹ್ಯ ರೀ ಅದ್ ಹೇಳಿಕ್ಕ. ನೋಡ್ದವ್ರಿಗೆಲ್ಲ ಎಷ್ಟು ಹೊಲಸ್ ಅನ್ಸ್ತದ ಗೊತ್ತೇನ್ರಿ? ಅಷ್ಟೇ ಅಲ್ರಿ, ಎಲ್ಲ ಆದ್ಮೇಲೆ ಬಾಯ್ ಅಂದ್ಬಿಟ್ಟು ಕಳಿಸ್ತಾರ್ರಿ. ಅವ್ರು ಕಳ್ಸದ ಮೇಲೆ ನಾ ಏನು ಮಾಡೇ ಇಲ್ಲ ಅನ್ನೋರ್ಗತ್ಲೆ ಸಾಧುಗತ್ಲೆ ನಿಮ್ ಮನಿಗ್ ಬರ್ತಾರ್ರಿ.
ಸರಿ ಆಂಟಿ, ನಾ ಈಗ ಬರ್ತೀನಿ. ಪಾಪ್, ಹೇಳಬಾರ್ದ ವಿಷಯ ಎಲ್ಲ ಹೇಳಿ ನಿಮ್ಮ ತಲೆ ನಾನೇ ಕೆಡಿಸ್ಬಿಟ್ರಿ, ಸಾರಿ ರೀ. ಹಾಂ, ಆಮೇಲೆ ಜ್ಯೂಸ್ ಕೊಟ್ಟಿದ್ದಕ್ಕೆ thank you ರೀ. ಬಾಯ್. ಅಂಕಲು, ನಾಯಿಗೆ ಬಿರಿಯಾನಿ ಹಾಕ್ತಿ, ಅದು ಕಂತ್ರಿ ನಾಯಿಗೆ ಬಿರಿಯಾನಿ ಹಾಕ್ತಿ. ಈಗ ನೀ ಮನೆಗೆ ಬಾ, ನಿನಗೆ ನಿನ್ನ ಹೆಂಡತಿ ಒಂದು ತುತ್ತಾದ್ರೂ ಅನ್ನ ಹಾಕ್ತಾಳೆ ಅಂತ ನೋಡೋಣ. ಬರ್ಲಾ? ಮತ್ತು ಬಂದೇ ಬರ್ತೀನಿ. ಬಾಯ್ ಅಂಕಲ್, ಬಾಯ್. ನೀ ಮನೆಯಿಂದ ಬಾಯ್.
ಅಣ್ಣ, ನಾನು ಕೈ ಎಬ್ಸಿದೆ ಅಂದ್ರ ನೀನ್ ಉಳ್ಸಾಕ್ ದೇವ್ರ ಬರ್ಬೇಕಣ್ಣ.
ನೀನ್ ನನಗ್ ಹೊಡಿತಿ? ಏ, ನನ್ಗ್ ಹೊಡಿತಾನಂತ್ಲೇವ? ಹೊಡಿ ಹೊಡಿ.
ಸಾರಿ.
ಇಲ್ಲ ಇಲ್ಲ.
ಸರ್, ಏನ್ ಕೊಡ್ರಿ?
ಏನೈತ್ರಿ ತಿನ್ನಾಕೀಗ?
ಬಿಸಿ ಉಪ್ಪಿಟ್ಟು, ಶಿರಾ, ಪಲಾವ್, ಇಡ್ಲಿ, ವಡ, ಮಸಾಲೆ ದೋಸೆ, ಖಾಲಿ ದೋಸೆ, ಸೆಟ್, ಉತ್ತಪ್ಪ, ಬನ್ಸ್, ಪೂರಿ. ಏನ್ ಕೊಡ್ರಿ?
ನಂಗೆ ಸಿಂಗಲ್ ವಡಾ ಕೊಡ್ರಿ, ನನ್ನ ಹೆಂಡತಿ ಒಂದು ಮಸಾಲೆ ದೋಸೆ ಕೊಡ್ರಿ.
ಆ ಒಂದ್ ಮಸಾಲೆ ರೆಡಿ, ಒನ್ ಮೋರ್ ಪ್ಲೀಸ್. ಹೋಗೋ ಏ ರಾಜಾ ಹುಲಿ, ಮೊದಲ್ ರೊಕ್ಕ ತಗೊಂಬಂದ್ ಬಿಲ್ ಕೊಟ್ಟ ಫೋನ್ ತಗೊಂಡೋಗ. ತಗೋರ, ಅವ ಬಿಲ್ ಕೊಡೋ ಮಟ್ಟ ಫೋನ್ ನನ್ನ ಅಂತಲೇ ಇರ್ಲಿ. ಒಂದ್ ವೇಳೆ ಅವ ಬಿಲ್ ಕೊಟ್ಟಿಲ್ಲ ಅಂತ ಇಟ್ಕೋರಿ, ನನ್ ಪೇಮೆಂಟ್ ನಾಗ ಅವ್ನ್ ಬಿಲ್ ಮುರ್ಕೊಂಡು ಈ ಫೋನ್ ನನ್ಗ ಇರ್ಲಿ. ಆತ್ ತಗೋರ್ಲೆ ಅನ್ರಿ ನೀವು. ಹಾ, ನೀವು ಇದ್ರ ಗತೆ ಬರ್ರಿ, ಡಾನ್ ಗತೆ ನೀವು ಹಿಂಗ. ಸರ್, ಏನ್ ಕೊಡ್ರಿ?
ಏನೈತ್ರಿ ತಿನ್ನಾಕ?
ಬಿಸಿ ಉಪ್ಪಿಟ್ಟು, ಸಿರಾ, ಪಲಾವ್, ಇಡ್ಲಿ, ವಡ, ಖಾಲಿ ದೋಸೆ, ಮಸಾಲೆ ದೋಸೆ, ಸೆಟ್, ಉತ್ತಪ್ಪ, ಮಿರ್ಚಿ, ಗನ್ ಬನ್ ಮಿರ್ಚಿ. ಸರಿ, ಒನ್ ಮೋರ್.
ಏ ಕೌಂಟ್ರ, ಅಣ್ಣಂಗೆ ಕೌಂಟ್ರಾ? ಕೈ ಎತ್ತಿದ ಅಂದ್ರೆ
ಸಾವ್ಕಾರ, ಅಂಗಿ ಪ್ಯಾಂಟ್ ತಗೊಂಡೆ ನೆಲ ಒರೆಸ್ತೇನ? ಇಷ್ಟದಾಗ ಫೋನ್ ನೋಡ್ರಲ್ಲ, ಆಂಡ್ರಾಯ್ಡ್ ಫೋನ್ ಐತಿ. ಏಯ್ ಹೋಗ, ಬಿಲ್ ಕೊಟ್ಟಾಗಿ ಫೋನ್ ಕೊಡ್ತೇನೆ ಅಷ್ಟು. ಅಲ್ಲ, ನಿಮ್ ಮೊಬೈಲ್ ಇಸ್ಕೊಂಡವ ಅಂತ.
ಆಕ್ಷನ್.
ಯಾವ ನಿಮ್ಮ ಮೊಬೈಲ್ ಇಸ್ಕೊಂಡವ್ರ?
ಸರಿ, ಒನ್ ಮಂತ್ ಅಲ್ಲಿ ಸರ್ ಕನ್ಫ್ಯೂಸ್ ಮಾಡ್ತಿದ್ರು.
ನನ್ ಕೈ ಕೊಟ್ಟಿಲ್ಲ ಆಕ್ಚುಲಿ.
ಓ ಹಾ ರೆಡಿ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ gokul raj. ಪ್ರೀತಿಯ ಪ್ರೇಕ್ಷಕ ಬಂಧುಗಳೇ, ನೀವೀಗಾಗಲೇ sushil mokashi media ಅನ್ನೋ ಯೂಟ್ಯೂಬ್ ಚಾನಲ್ನಲ್ಲಿ ನಮ್ಮ ಸುಮಾರು ಕಾರ್ಯಕ್ರಮಗಳನ್ನ ನೋಡಿದ್ರಿ. ಅದರಲ್ಲಂತೂ ವಿಶೇಷವಾಗಿ non veg priya ಮತ್ತು ಮೊಬೈಲ್ ಪ್ರಿಯ ಹಾಗೂ lafnga friends ಅನ್ನು ಸುಮಾರು ಕಾಮಿಡಿ ಸ್ಕಿಟ್ಸ್ಗಳನ್ನ ನೋಡಿದಿರಿ. ಮತ್ತಷ್ಟು ಹೊಸ ಬಗೆಯ ಚಿತ್ರಕಥೆಗಳನ್ನ ಇಟ್ಕೊಂಡು ನಾವು ಮತ್ತಷ್ಟು ಹೊಸ ಬಗೆಯ ಪ್ರಯತ್ನವನ್ನ ಮಾಡಿ ಮತ್ತೊಮ್ಮೆ sushil mokashi media ಮುಖಾಂತರ ನಿಮ್ಮನ್ನೆಲ್ಲ ರಂಜಿಸಕ್ ಬರ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ನಿಮ್ಮ ಪ್ರೀತಿಯ ಆಶೀರ್ವಾದದೊಂದಿಗೆ ಆ sushil mokashi media channel ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ. Thank you.